ನಮಸ್ಕಾರ ನನ್ನೆಲ್ಲ ಮತ ಬಾಂಧವರಿಗೆ. ಏನಪ್ಪ ಇವತ್ತಿನ ವಿಚಾರ ಅಂತ ಹೇಳಿದ್ರೆ ಸ್ನೇಹಿತರೆ, ಸೊ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ, ನಮ್ಮ ದೇಶದಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳು ಅಥವಾ ಅಧಿಕಾರವುಳ್ಳ ವ್ಯಕ್ತಿಗಳು ಯಾರು ಅಂತ. ಸೊ ನಾವು ಬಹಳಷ್ಟು ಕಡೆ ನೋಡಿರ್ತೀವಿ, ಈ ವ್ಯಕ್ತಿಯ ಹೆಸರನ್ನ ಹೇಳಿದ್ರೆ ಬಹಳ ಪ್ರಭಾವಶಾಲಿ, ಈ ವ್ಯಕ್ತಿಯನ್ನ ನಾವು ಸಂಪರ್ಕದಲ್ಲಿ ಇಟ್ಕೊಂಡ್ರೆ ಈ ವ್ಯಕ್ತಿಯ ಅಧಿಕಾರ ಬಹಳಷ್ಟಿದೆ. ಸೊ ಹೀಗೆ ಬಹಳಷ್ಟು ವಿಚಾರಗಳು ನಮ್ಮ ಸಮಾಜದಲ್ಲಿ ಇಂದಿಗೂ ಕೂಡ ಪ್ರಚಲಿತದಲ್ಲಿದೆ. ಹಿಂದೆಯೂ ಇತ್ತು, ಈಗಲೂ ಇದೆ, ಮುಂದಿನ ದಿನಗಳಲ್ಲಿ ಇರುತ್ತೋ ಹೇಗೋ ಗೊತ್ತಿಲ್ಲ. ಸೊ ಅದರ ವಿಚಾರವಾಗಿ ಸಣ್ಣದಾಗಿ ನಾನೊಂದು ಪುಟ್ಟ ವಿವರಣೆಯನ್ನ ಕೊಡ್ಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ನೀವು ನೋಡ್ತಾ ಇರ್ಬೋದು, ಸೊ ಇವ್ರು ಯಾರು ಅಂತ ನಿಮ್ಗೆಲ್ಲ ಗೊತ್ತಿದೆ ಆಲ್ರೆಡಿ. ಸೊ ಇವರು ನಮ್ಮ ದೇಶದ ರಾಷ್ಟ್ರಪತಿಯವರು. ಸೊ ಇವರಿಗೆ ಬಹಳಷ್ಟು ಅಧಿಕಾರ ಇದೆ, ಬಹಳ ಪ್ರಭಾವಶಾಲಿ ವ್ಯಕ್ತಿಗಳು. ಸೊ ಅನ್ನೋದು ನಮ್ಗೆಲ್ರಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ಯಾರೇ ಒಬ್ಬ ವ್ಯಕ್ತಿ ಆದ್ರೂ ಕೂಡ ಅವನಿಗೆ ಅನ್ಸೋದು ಇವ್ರು ಬಹಳ ಪ್ರಭಾವಶಾಲಿ ವ್ಯಕ್ತಿಗಳು ಅಂತ ಅಲ್ವಾ? ಅದಕ್ಕೆ ನಾನು ನೆಕ್ಸ್ಟ್ ವಿವರಣೆ ಕೊಡ್ತೀನಿ. ಸೊ ಇವರು ಯಾರಿಗೆ ತಾನೇ ಗೊತ್ತಿಲ್ಲ, ದೇಶದ ಈಗಿನ 4-5 ವರ್ಷ ಮಕ್ಳಿಗೂ ಕೂಡ ಕೇಳಿದ್ರು ಕೂಡ ಇವ್ರು ಯಾರು ಅಂತ ಹೇಳ್ತಾರೆ. ಸೊ ಇವರು ಕೂಡ ಅಷ್ಟೇನೆ, ಇವರನ್ನು ಕೂಡ ನಾವು ಹೇಳಿದ್ರೆ ಇವರು ಪ್ರಭಾವಶಾಲಿ ವ್ಯಕ್ತಿಗಳು, ಇವರು ಬಹಳ ಅದ್ಭುತ ಅಧಿಕಾರಿಗಳು ಅನ್ನೋ ವಿಚಾರಗಳು ನಮ್ಗೆ ಬಹಳಷ್ಟು ಕಡೆ ಕೇಳಿ ಬರ್ತಾ ಇರುತ್ತೆ. ಸೊ ಇದ್ರ ಬಗ್ಗೆನೂ ಕೂಡ ನಾನು ಸಂಪೂರ್ಣ ವಿವರಣೆ ನೆಕ್ಸ್ಟ್ ಕೊಡ್ತೀನಿ ನಿಮ್ಗೆ. ಸೊ ಇನ್ನ ಇವ್ರ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ. ನಮ್ಮ ದೇಶನ ಕಾಯ್ತಿರ್ತಕ್ಕಂಥ, ನಮ್ಮ ಸುತ್ತಲೂ ಕೂಡ ನಮ್ಮ ದೇಶದ ಏನು ಗಡಿ ಭಾಗಗಳಿದೆ ಎಲ್ಲ ನಮ್ಮ ದೇಶನ ಕಾಯ್ತಿರ್ತಕ್ಕಂಥ ಸೈನಿಕರು, ಇವ್ರಿಗೂ ಕೂಡ ಬಹಳಷ್ಟು ಅಧಿಕಾರ ಇದೆ, ಇವ್ರು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳು. ಸೊ ಹಾಗಾಗಿನೇ ನಾವು ಈ ದೇಶದಲ್ಲಿ, ನಮ್ಮ ದೇಶದಲ್ಲಿ ಇನ್ನೂ ಕೂಡ ಸುರಕ್ಷಿತವಾಗಿ ಇರ್ಲಿಕ್ಕೆ ಇವರು ಕೂಡ ಬಹಳ ಮುಖ್ಯ ಕಾರಣ. ಅದಕ್ಕೂ ಕೂಡ ನಾನು ವಿವರಣೆನ ಕೊಡ್ತೀನಿ ನೆಕ್ಸ್ಟ್. ಸೊ ಇನ್ನ ಇವ್ರ ಬಗ್ಗೆ ನಾವು ಹೇಳೋ ಹಾಗೆ ಇಲ್ಲ, ವೈದ್ಯ ನಾರಾಯಣಿ ಹರಿ ಅಂತ ಹೇಳ್ತಾರೆ. ಸೊ ವೈದ್ಯರು ನಮ್ಮ ಜೀವನ ಉಳಿಸೋಕ್ಕೂ ಕೂಡ ಅವರು ಕಾರಣಕರ್ತರಾಗಿರ್ತಾರೆ. ನಾನು ಮುಂದಿನ ವರ್ಡು ನಿಮಗೆ ಗೊತ್ತು ಏನ್ ಹೇಳಕ್ ಹೊರಟಿದ್ದೀನಿ ಅಂತ. ಸೊ ಅದಕ್ಕೂ ಕೂಡ ಇವರೇ ಕಾರಣಕರ್ತರಾಗಿರ್ತಾರೆ. ಬಹಳಷ್ಟು ನಮ್ಮ ದೇಶದಲ್ಲಿ ಎಷ್ಟೋ ಕಡೆ ಜೀವನ ಉಳಿಸಿದರೆ ಜೀವನ ಕೂಡ. ಸೊ ನಾನು ಅದ್ರ ಬಗ್ಗೆ ಹೇಳೋ ಅಂತ ಇದಿಲ್ಲ, ನಿಮ್ಗೆ ಎಲ್ರಿಗೂ ಗೊತ್ತು ವೀಕ್ಷಕರಿಗೆ. ಸೊ ಇವ್ರಿಗೂ ಕೂಡ ಬಹಳ ಅಧಿಕಾರ ಇದೆ, ಬಹಳ ಪ್ರಭಾವಶಾಲಿ ವ್ಯಕ್ತಿಗಳನ್ನೇ. ಸೊ ನೆಕ್ಸ್ಟ್ ಇನ್ನ ಮಠಾಧೀಶರು, ಸೊ ಸ್ವಾಮೀಜಿಗಳು, ಅವರು ಕೂಡ ಅವರ ಒಂದು ಜ್ಞಾನದಿಂದ, ಅವರ ಒಂದು ಭಕ್ತಿ ಭಾವದಿಂದ ಅವರು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳೇ. ನಂತರ ಅವರು ಕೂಡ ಅಧಿಕಾರಿ ಉಳ್ಳವರೇ. ಅವರ ಒಂದು ಅಧಿಕಾರಿಗಳಿಗೆ ಒಂದು ಕರೆ ಮಾಡಿದ್ರೆ ಸಾಕು, ಕೆಲವೊಂದು ಕೆಲಸ ಕಾರ್ಯಗಳು ಈಗಿನ ದಿನಗಳಲ್ಲಿ ಸಮಾಜಗಳಲ್ಲಿ ಆಗ್ತಾ ಇದೆ. ಇವರು ಕೂಡ ಅದೇನೆ, ಇವರು ಕೂಡ ದೇವಸ್ಥಾನಗಳಲ್ಲಿ ಮತ್ತೊಂದು ಮಗದೊಂದು ಕಡೆ ಎಲ್ಲದನ್ನೂ ಕೂಡ ಪೂಜಾ ಪುನಸ್ಕಾರಗಳನ್ನ ಮಾಡಿ ಅವರ ಒಂದು ಭಕ್ತಿ ಭಾವದಿಂದ ಪ್ರಭಾವಶಾಲಿಗಳಾಗಿದ್ದಾರೆ. ಇನ್ನ ನಮ್ಮ ದೇಶದ ಬೆನ್ನೆಲುಬು, ಸೊ ಸೈನಿಕರಿಗೆ ಆಗ್ಲೇ ಹೇಳ್ದೆ, ಅವರು ಗಡಿ ಭಾಗದಲ್ಲಿ ನಿಂತ್ಕೊಂಡು ನಮ್ಮನ್ನ ಕಾಯ್ತಿದ್ರೆ, ಇವರು ನಮ್ಮ ದೇಶದ ಒಳಗಡೆನೆ ಇದ್ದು ನಮಗೆ ಅನ್ನನ ಕೊಟ್ಟು ನಮ್ಮನ್ನ ದೇಶದ ಒಂದು ಸುಸ್ಥಿತಿಗೆ ತರಲಿಕ್ಕೆ, ನಮಗೆ ಶಕ್ತಿಯನ್ನ ಕೊಡ್ಲಿಕ್ಕೆ ಇವರು ಬಹಳ ಮುಖ್ಯ. ರೈತರು ನಮ್ಮ ದೇಶದ ಬೆನ್ನೆಲುಬು. ಇವರು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳೇ, ಜೊತೆಗೆ ಅಧಿಕಾರ ಉಳ್ಳವರೇ ಇವರು ಕೂಡ. ಇದ್ರ ಬಗ್ಗೆನೂ ಕೂಡ ನಾವು ನೆಕ್ಸ್ಟ್ ವಿವರಣೆಯನ್ನ ಕೊಡ್ತೀನಿ. ಸಂಪೂರ್ಣ ಎಲ್ಲರಿಗೂ ಕೂಡ ಒಂದೇ ಸರಿ ಕೊಡ್ತೀನಿ ನಾನು ನಿಮ್ಗೆ, ಅದೇನು ಅಂತ ನಿಮ್ ಮುಂದೆ ಅರ್ಥ ಆಗುತ್ತೆ. ಇವರೆಲ್ಲ ಸೊ ಏನು ಈಗ ನೋಡ್ತಾ ಇದ್ದೀರಾ, ಇವರೆಲ್ಲ ಬಂದ್ಬಿಟ್ಟು ಉದ್ಯಮಿಗಳು.
ಸೊ ದೇಶದಲ್ಲಿ ಬಹಳಷ್ಟು ಉದ್ಯಮಿಗಳು ನಮ್ಮ ದೇಶನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಚಿತ್ತ ಕಡೆ ನಡ್ಕೊಂಡು ಹೋಗ್ತಾ ಇದೆ ದೇಶ. ಸೊ ಅದಕ್ಕೆಲ್ಲ ಕಾರಣ ಉದ್ಯಮಿಗಳು. ಸೊ ಅಂಬಾನಿ ಅವರು ಇರ್ಬೋದು, ಟಾಟಾ ಬಿರ್ಲಾ ಕಂಪನಿ ಇರ್ಬೋದು, ಅಥವಾ ನಮ್ಮ ಅನೇಕ ಕಂಪನಿಗಳಿದೆ, ಉದ್ಯಮಿಗಳಲ್ಲಿ ಬಹಳಷ್ಟು ಹೆಸರುಗಳಿದೆ. ಅವರೆಲ್ಲರನ್ನು ಕೂಡ ಸೊ ನಮ್ಮ ದೇಶದಲ್ಲಿ ಅಧಿಕಾರಿ ಉಳ್ಳವರೇ ಮತ್ತೆ ಪ್ರಭಾವಶಾಲಿ ವ್ಯಕ್ತಿಗಳೇ. ಅವ್ರಿಗೂ ಕೂಡ ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ಸೊ ಇನ್ನ ವಿದ್ಯಾರ್ಥಿಗಳು, ನಮ್ಮ ದೇಶದಲ್ಲಿ ಈಗಿನ ಯುವಕರೇ ಮುಂದಿನ ಪ್ರಜೆಗಳು ಅಂತ ಏನ್ ಹೇಳ್ತಿದೀವೋ ಆ ಯುವಕರು, ವಿದ್ಯಾರ್ಥಿಗಳು ನಮಗೆ ಬಹಳ ಪ್ರಭಾವಶಾಲಿಯನ್ನ ಬೀರ್ತಾರೆ. ಮುಂದಿನ ದಿನಗಳಲ್ಲಿ ಅವರು ತುಂಬಾ ಅಧಿಕಾರ ಉಳ್ಳವರಾಗ್ತಾರೆ. ಸೊ ಅದೇಗೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ ನಾನು. ಸೊ ಪ್ರಿಯ ಸ್ನೇಹಿತರೆ ಹಾಗೂ ಮತ ಬಾಂಧವರೇ, ಸೊ ನಾನು ಇಷ್ಟೊತ್ತು ಹೇಳಿದ್ದು ಎಲ್ಲರೂ ಕೂಡ ಪ್ರಭಾವಶಾಲಿ ವ್ಯಕ್ತಿಗಳು, ಅವರಿಗೆಲ್ಲ ಬಹಳ ಅಧಿಕಾರ ಇದೆ. ಒಂದು ಗಮನಿಸ್ಬೇಕು ವೀಕ್ಷಕರೇ ಮತ್ತು ಸ್ನೇಹಿತರೆ, ಸೊ ಆ ಶಕ್ತಿನ ಕೊಟ್ಟವ್ರು ಯಾರು ನಮ್ಗೆ? ಆ ಶಕ್ತಿ ಎಲ್ಲಿಂದ ಬಂತು? ಸೊ ಒಂದು ಕಡೆ ಗಮನಿಸ್ಕೊಳ್ಳಿ ನೀವು, ರಾಷ್ಟ್ರಪತಿಗಳನ್ನ ಕೂಡ ನಾವು ಆಯ್ಕೆ ಮಾಡ್ತೀವಿ, ಅನೇಕ ಜನರು ಸೇರಿ ಆಯ್ಕೆ ಮಾಡ್ತೀವಿ. ಪ್ರಧಾನಮಂತ್ರಿನೂ ಕೂಡ ನಾವು ಆಯ್ಕೆ ಮಾಡ್ತೀವಿ, ಸೈನಿಕರನ್ನು ಕೂಡ ನಾವು ಏನ್ ಮಾಡ್ತೀವಿ, ಒಂದು ಪರೀಕ್ಷೆ ವಿಧಾನದಲ್ಲಿ ಅವ್ರನ್ನ ಆಯ್ಕೆ ಮಾಡ್ತೀವಿ, ಡಾಕ್ಟರ್ನು ಕೂಡ ಪರೀಕ್ಷೆ ವಿಧಾನದಲ್ಲಿ ಆಯ್ಕೆ ಮಾಡ್ತೀವಿ. ಹೀಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಎಲ್ಲರನ್ನು ಕೂಡ, ರೈತರನ್ನು ಇರ್ಬೋದು, ರೈತ ಬೆಳೆ ಬೆಳೆ ಹೇಗಿದೆ ಹೇಗಿಲ್ಲ ಅನ್ನೋದನ್ನು ಕೂಡ ನಾವು ಸಮೀಕ್ಷೆನ ಮಾಡಿ ಮತ್ತೊಂದು ಮಗದೊಂದು ಲ್ಯಾಬ್ಗೆ ಕಳಿಸಿ ನಾವು ತಪ್ಪಿದೆ ಅನ್ನೋದನ್ನ ನಾವು ನಿರ್ಧಾರ ಮಾಡಿದ ನಂತರ ಅವ್ರಿಗೆ ಅಧಿಕಾರ ಮತ್ತೆ ಪ್ರಭಾವವನ್ನ ನಾವು ಪ್ರಭಾವಶಾಲಿಗಳನ್ನ ಒಂದು ಹೆಸರನ್ನ ಕೊಡ್ತೀವಿ ನಾವು. ಸೊ ಆದ್ರೆ ಈ ಪ್ರಭಾವಶಾಲಿ ವ್ಯಕ್ತಿಗಳು ಅಧಿಕಾರ ಅನ್ನೋದು ಎಲ್ಲಿಂದ ಬಂತು? ಮೂಲ ಕಾರಣ ಯಾರು? ನೀವು ನೋಡ್ತಾ ಇರ್ಬೋದು, ನಮ್ಮ ದೇಶದ ಬಹುಮುಖ್ಯ ವ್ಯಕ್ತಿಗಳಲ್ಲಿ ದಾದಾ ಫಾಲ್ಕೆ ಪ್ರಶಸ್ತಿ ಪಡೆದಿರ್ತಕ್ಕಂಥ ಡಾಕ್ಟರ್ BR Ambedkar sir ಅವರು ಬರ್ತಾರೆ ನಮ್ಗೆ. ಸೊ ಅವರು ನಮಗೆ ಸಂವಿಧಾನನ ಕಲ್ಪಿಸಿ ಕೊಟ್ಟಿಲ್ಲ ಅಂತ ಹೇಳಿದಿದ್ರೆ ನಮ್ಮ ಹಿಂದಿನ ಕಾಲದ ಪಾಳೆಗಾರ ವಂಶದ ಏನಿತ್ತು, ಏನ್ ಹೇಳ್ತಾರೆ, ಪಾಳೆಗಾರರು ಜಮೀನ್ದಾರರು ಹೇಗೆ ನಡ್ಕೊಂಡು ಬರ್ತಾ ಇದ್ರು ರಾಜ ಮನೆ, ಅದೇ ರೀತಿ ಇರ್ತಿತ್ತು. ಸೊ ಅದು ಒಂದು ರೀತಿನಲ್ಲಿ ಅಧಿಕಾರ ಉಳ್ಳ ಪ್ರಭಾವಶಾಲಿ ಆದ್ರೆ ದೇಶದ ಅಭಿವೃದ್ಧಿಗೆ ಮಾಡ್ತಿದ್ರು. ಈಗಲೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅದು ಕೂಡ ಒಂದು ಹಂತದಲ್ಲಿದೆ. ಸೊ ಹಾಗಾಗಿ ನಮಗೆ ಅಧಿಕಾರ ಬೇಕು, ನಾವು ಕೂಡ ಪ್ರಭಾವಶಾಲಿಗಳಾಗ್ಬೇಕು ಅನ್ನೋದಕ್ಕೆ ಎಲ್ರು ಕೂಡ ಸಮಾನರು. ದೇಶದಲ್ಲಿ ಯಾರು ಕೂಡ ಮೇಲಲ್ಲ, ಯಾರು ಕೂಡ ಕೀಳಲ್ಲ, ಎಲ್ರಿಗೂ ಒಂದೇ ಸಮಾನತೆ ಇರಬೇಕು ಅನ್ನೋದನ್ನ ನಮ್ಮ ದೇಶದ ಜನತೆಗೆ ತೋರಿಸಿಕೊಟ್ಟವ್ರೆ ನಮ್ಮ ಡಾಕ್ಟರ್ BR Ambedkar sir ಅವರು. ಸೊ ನೋಡಿ, ನಾನು ಹೇಳ್ತಾ ಇದ್ದೆ, ಪಾಳ್ಯಗಾರರು, ರಾಜ ಮನೆತನದವರು ಮತ್ತೊಬ್ರು ದೇಶನ ರಾಜ್ಯನ ಆಳ್ತಾ ಇದ್ರು ಅಂತ. ಈಗಲೂ ಕೂಡ ಅದೇ ಪರಿಸ್ಥಿತಿ ಆಗಿದೆ. ಸೊ ನಾವೆಲ್ಲರೂ ಕೂಡ ರಾಜಕಾರಣಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಎಲ್ಲಿ ನಾವು ಎಡುತ್ತಾ ಇದ್ದೀವಿ? ಎಷ್ಟೋ ನೀವು ಮೀಡಿಯಾಗಳಲ್ಲಿ ನೋಡಿದೀರಾ. ಸೊ ಇದು ವಂಶ ಪಾರಂಪರ್ಯವಾಗಿ ಬರ್ತಾ ಇದೆ, ವಂಶ ಪಾರಂಪರಿಕವಾಗಿ ಆಡಳಿತ ನಡೆಸ್ತಾ ಇದ್ದಾರೆ ಅಂತ.
ಸೊ ಇದನ್ನು ಕೂಡ ನಾವು ಕೊಟ್ಟಿರೋದು ನಾವೇನೆ, ಮತದಾರರೇನೆ. ನಾವು ಅಧಿಕಾರ ಕೊಟ್ಟು ಅವರಿಗೆ ಪ್ರಭಾವಶಾಲಿಗಳನ್ನ ಮಾಡಿ ಅವರೇ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೂ ಕೂಡ ನಮ್ಮ ಪಾತ್ರ ತುಂಬಾ ಬಹಳ ಮುಖ್ಯವಾಗಿದೆ. ಇನ್ನ ಚಿತ್ರರಂಗಕ್ಕೆ ಬಂದ್ರೆ ಎಲ್ಲಾ ನಾಯಕರು ನಟರು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳೇ, ಆದ್ರೆ ಅಧಿಕಾರಿಗಳು ಕೆಲವೊಬ್ರು ಮಾತ್ರ. ಸೊ ಇವರು ಕೂಡ ಅಷ್ಟೇನೆ, ಇವರು ತಮ್ಮ ನಟನೆಯಿಂದ, ಅವರ ಒಂದು ಚಾಣಾಕ್ಷತೆಯಿಂದ, ಅವರ ಬರವಣಿಗೆಯಿಂದ, ಅವರ ನಿರ್ದೇಶನದಿಂದ, ಅವರ ಹಾಡುಗಾರಿಕೆಯಿಂದ ಪ್ರಭಾವಶಾಲಿಗಳಾಗಿದ್ದಾರೆ. ಸೊ ಎಲ್ರಿಗೂ ಕೂಡ ಫೈನಲ್ ಆಗಿ ಒಂದು ಯೋಚನೆ ಬರುತ್ತೆ, ಏನಪ್ಪ ಇವನು ಎಲ್ಲರನ್ನೂ ಕೂಡ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾನೆ, ಇದರಲ್ಲಿ ಯಾರು ನಿಜವಾಗ್ಲೂ ಪ್ರಭಾವಶಾಲಿ ವ್ಯಕ್ತಿಗಳು, ಅದರ ಅಧಿಕಾರಿ ಉಳ್ಳ ಶಕ್ತಿ ವ್ಯಕ್ತಿಗಳು ಯಾರು, ಅಧಿಕಾರವುಳ್ಳ ವ್ಯಕ್ತಿಗಳು ಯಾರು? ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ನಾನೀಗ ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ಹಾಗಾದ್ರೆ ಈ ಕಟ್ಟ ಕಡೆ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಹಾಗಾದ್ರೆ ಪ್ರಭಾವಶಾಲಿ ವ್ಯಕ್ತಿಗಳು ಯಾರು, ಅಧಿಕಾರವುಳ್ಳ ವ್ಯಕ್ತಿಗಳು ಯಾರು? ನೋಡಿ ವೀಕ್ಷಕರೇ, ಒಬ್ಬ ಪ್ರಜೆ ಜನಿಸಿದ 18 ವರ್ಷದ ನಂತರ ಅವನಿಗೆ ನಿಜವಾಗ್ಲೂ ಕೂಡ ಅಧಿಕಾರ, ಪ್ರಭಾವಶಾಲಿ ಗುಣಗಳು ಅವನಲ್ಲಿ ಬರುತ್ತೆ. ಅದನ್ನ ನಮ್ಗೆ ಕಲ್ಪಿಸಿಕೊಟ್ಟಿರೋದೇ ಸಂವಿಧಾನ. ಸೊ 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬನು ಕೂಡ ಪ್ರಭಾವಶಾಲಿ ವ್ಯಕ್ತಿನೇ, ಅವನು ಅಧಿಕಾರವುಳ್ಳ ವ್ಯಕ್ತಿನೇ. ಹೇಗಪ್ಪ ಅಂದ್ರೆ, ಅವನಿಗೆ ನಮ್ಮ ಸಂವಿಧಾನ ಅನ್ನೋ ಒಂದು ಏನಿದೆ ನಮ್ಮ ದೇಶದಲ್ಲಿ ಆಧಾರ ಸ್ತಂಭವಾಗಿ ಸಂವಿಧಾನ ಏನಿದೆ, ಆ ಸಂವಿಧಾನದಲ್ಲಿ ನಮಗೆ ಮತ ಚಲಾವಣೆ ಅನ್ನೋದನ್ನ ಅಂಬೇಡ್ಕರ್ ಅವರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಆ ಕಲ್ಪಿಸಿ ಕೊಟ್ಟಿರೋದ್ರಿಂದನೇ ಇಷ್ಟೆಲ್ಲ ಅಧಿಕಾರಿಗಳು, ಇಷ್ಟೆಲ್ಲ ಪ್ರಭಾವಶಾಲಿ ವ್ಯಕ್ತಿಗಳು ಉಟ್ಕೊಂಡಿದ್ದು ಅಲ್ವರಾ? ಸೊ ನಾನು ಓಟ್ ಹಾಕಿ ಅವರಿಗೆ ಕೆಲ್ಸಕ್ಕೆ ಇಟ್ಕೊಂಡು ಅಥವಾ ಅವ್ರನ್ನ ಆಯ್ಕೆ ಮಾಡಿದ್ರೆ ಮಾತ್ರ ಅವರು ಪ್ರಭಾವಶಾಲಿ ವ್ಯಕ್ತಿಗಳಾಗ್ತಾರೆ ಮತ್ತು ಅಧಿಕಾರಿ ಉಳ್ಳ ವ್ಯಕ್ತಿಗಳಾಗ್ತಾರೆ. ಅವರು ಪ್ರಭಾವಶಾಲಿ ವ್ಯಕ್ತಿಗಳಾಗ್ತಾರೆ ಮತ್ತು ಅಧಿಕಾರಿ ಉಳ್ಳ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ಅವರು ಕೂಡ ನಮ್ಮ ನಿಮ್ಮ ಹಾಗೆ ಜನಸಾಮಾನ್ಯರು. ಇಲ್ಲಿ ನಿಜವಾಗೂ ಪ್ರಭಾವಶಾಲಿ ವ್ಯಕ್ತಿಗಳು ಯಾರು ಗೊತ್ತಾ? ನಾನು ಮತ್ತೆ ನೀವು. ಇವನೇನಪ್ಪ ಇವನು ನಾನು ಮತ್ತೆ ನೀವು ಅಂತ ಹೇಳ್ತಾ ಇದ್ದೇನೆ ಅಂತ. ಹೌದು ನೋಡಿ ಪ್ರಿಯ ಮತ ಬಾಂಧವರೇ, ನೀವು ಯಾವತ್ತ ಓಟನ್ನ ಸರಿಯಾದ ರೀತಿ ಹಾಕ್ತಿರೋ ಅವಾಗ ನಿಮ್ಮ ಪ್ರಭಾವ ಶಕ್ತಿ, ನಿಮ್ಮ ಅಧಿಕಾರ ನಿಮ್ ಕೈಲಿ ಇರುತ್ತೆ. ನಮ್ಮ ಓಟನ್ನು ನಾವು ಯಾವಾಗ ಮಾರ್ಕೊಂಡು ಜಾತಿ, ಹಣ, ಎಂಡ ಮತ್ತೊಂದು ಧರ್ಮಗಳಿಗೆ ನಾವು ಯಾವಾಗ ಮಾರ್ಕೋತೀವೋ ಅವಾಗ ಮಿಗ್ದವರೆಲ್ಲ ಪ್ರಭಾವಶಾಲಿ ವ್ಯಕ್ತಿಗಳಾಗಿ ನಮಗೆ ಕಾಣ್ತಾರೆ. ಮತ್ತೆ ಅವ್ರ ಅಧಿಕಾರಿಗಳಾಗಿ ನಮ್ಮ ಮೇಲೆ ಅವರ ಅಧಿಕಾರನ ನಡೆಸಲಿಕ್ಕೆ ಬರ್ತಾರೆ. ಸೊ ಹಾಗಾಗಿ ಮತ ಬಾಂಧವರೇ, ಸಂವಿಧಾನ ಅನ್ನೋದು ಕೊಟ್ಟಿರೋದು ಕೇವಲ ಓಟ್ ಹಾಕ್ಲಿಕ್ಕೆ ಮಾತ್ರ ಅಲ್ಲ. ಸಂವಿಧಾನ ಕೊಟ್ಟಿರೋದು ಕೇವಲ ಓಟ್ ಹಾಕ್ಲಿಕ್ಕೆ ಮಾತ್ರ ಅಲ್ಲ, ಕಾನೂನಿನ ಚೌಕಟ್ಟನ್ನು ತಿಳ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಇದೆ. ದೇಶದ ಪ್ರತಿಯೊಬ್ಬನು ಕೂಡ ಸರ್ವೇ ಸಾಮಾನ್ಯ ವ್ಯಕ್ತಿ ಅಲ್ಲ, ಅವನು ಪ್ರಭಾವಶಾಲಿ ವ್ಯಕ್ತಿ. ದೇಶ ನಡೀತಿರೋದೇ ಒಂದು ಚುನಾವಣೆ ಮುಖೇನ. ಎಲ್ರೂ ಕೂಡ ಚುನಾವಣೆ ಮುಖೇನದಲ್ಲೇ ಆಯ್ಕೆ ಮಾಡೋ ಪ್ರಕ್ರಿಯೆ ಇದೆ ನಮ್ಮ ದೇಶದಲ್ಲಿ ನಡೀತಾ ಇದೆ. ಚುನಾವಣೆ ಅನ್ನೋದು ಒಂದು ಇಂಟರ್ವ್ಯೂ ಇದ್ದಾಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು ಬೇಕಾದ್ರೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೋದು.
ನೀವು ಕೂಡ ಸ್ಪರ್ಧೆ ಮಾಡ್ಬೋದು, ನೀವು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳು ಆಗ್ಬೋದು. ವೋಟ್ ಹಾಕೋ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಪ್ರಭಾವಶಾಲಿ ವ್ಯಕ್ತಿನೇ. ಅವನಲ್ಲಿ ಇರ್ತಕ್ಕಂಥ ಅಧಿಕಾರ ಕೇವಲ ಒಂದು ದಿವಸ ಓಟ್ ಹಾಕಿ ಸುಮ್ಮನೆ ಆಗುವಂಥದ್ದಲ್ಲ. ಸತತ 18 ವರ್ಷ ತುಂಬಿದ ನಂತರ ಅವನ ಜೀವಮಾನದವರೆಗೂ ಕೂಡ, ಅವನ ದೇಹದಿಂದ ಆತ್ಮ ದೂರ ಆಗುವವರೆಗೂ ಕೂಡ ಅವನು ಪ್ರಭಾವಶಾಲಿ ವ್ಯಕ್ತಿನೇ. ಯಾವುದೇ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿಯನ್ನ ಆಗ್ಲಿ ಎಲ್ಲೇ ಆಗ್ಲಿ ಕೂಡ ನೀವು ಪ್ರಶ್ನೆ ಮಾಡಬಹುದು. ಇದು ಸಂವಿಧಾನದಲ್ಲಿ ಇದೆ. ಯಾವುದೇ ಪೊಲೀಸ್ ಅಧಿಕಾರಿ ಆಗಿರ್ಬೋದು, ಯಾವುದೇ ಡಾಕ್ಟರ್ನ ಆಗಿರ್ಬೋದು, ಯಾವುದೇ ರಾಜಕಾರಣಿ ಆಗಿರ್ಬೋದು, ರೈತ ಸರಿಯಾಗಿ ಬೆಳೆ ಬೆಳೆದ್ರಿಂದ ರೈತರನ್ನ ಪ್ರಶ್ನೆ ಮಾಡಬಹುದು. ಸೈನಿಕರು ಕೂಡ ದೇಶದ ಗಡಿ ಭಾಗದಲ್ಲಿ ಸರಿಯಾಗಿ ಕೆಲಸ ಮಾಡಿದ್ರೆ ನಾವು ಪತ್ರದ ಮುಖೇನ ಅದನ್ನ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ ಅಂತ ಪ್ರಧಾನಮಂತ್ರಿಗೆ ಇರ್ಬೋದು, ರಾಷ್ಟ್ರಪತಿಗಳು ಪತ್ರನ ಬರಿಬೋದು. ಪ್ರತಿಯೊಂದು ಹಕ್ಕನ್ನು ನಮಗೆ ಸಂವಿಧಾನ ಕೊಟ್ಟಿದೆ. ಸೊ ಹಾಗಾಗಿ ವೀಕ್ಷಕರ, ಇಲ್ಲಿ ಯಾರು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳಲ್ಲ, ದಯವಿಟ್ಟು ಗಮನಿಸಬೇಕು. ಪ್ರಭಾವಶಾಲಿ ವ್ಯಕ್ತಿ ಯಾರೇ ಅಂತ ಹೇಳಿದ್ರು ಮತದಾರ. ಸೊ ನಿಜವಾದ ಮತದಾರ ಪ್ರಭಾವಶಾಲಿ ವ್ಯಕ್ತಿ ಆಗೋದು ಯಾವಾಗ ಅಂತ ಹೇಳಿದ್ರೆ, ಪ್ರಾಮಾಣಿಕವಾಗಿ ನೀವು ಮತನ ಚಲಾವಣೆ ಮಾಡಿದಾಗ ಅಥವಾ ಪ್ರಾಮಾಣಿಕವಾಗಿ ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ. ನೀವು ಯಾಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಆಗ್ತಿಲ್ಲ? ನಮ್ಮಲ್ಲಿ ಪ್ರಾಮಾಣಿಕತೆ ಇಲ್ಲ. ಸೊ ನನ್ನ ಕೈಲಿ ಇದು ಆಗುತ್ತೋ ಆಗೋದಿಲ್ವೋ, ಸೊ ನಾನು ದೇಶದ ಅಧಿಕಾರನ ತಗೊಳಕ್ಕಾಗುತ್ತೋ ಆಗಲ್ವೋ, ನಮ್ಮಲ್ಲಿ ಪ್ರಾಮಾಣಿಕತೆ ಇತ್ತು ಅಂತಂದ್ರೆ ಖಂಡಿತ ಆಗತ್ತೆ. ದಯವಿಟ್ಟು ವೀಕ್ಷಕರೇ ಮತ್ತು ಮತದಾರ ಪ್ರಭುಗಳೇ, ನಾನು ಹೇಳಕ್ ಹೊರಟಿರೋದು ಇಷ್ಟೇನೆ. ಇಲ್ಲಿ ಯಾರು ಕೂಡ ಮೇಲಲ್ಲ, ಯಾರು ಕೂಡ ಕೀಳಲ್ಲ. ಸಂವಿಧಾನದಲ್ಲಿ ಎಲ್ಲ ಸಮಾನತೆಯನ್ನು ನಮ್ಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಸಂವಿಧಾನ ವ್ಯವಸ್ಥೆನಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಭುಗಳಾಗುವುದು ಯಾವಾಗ? ನಿಮ್ಮ ಅಧಿಕಾರ ನೀವು ಕೈಗೆ ತಗೊಳೋದು ಯಾವಾಗ? ನೀವು ಮೊದಲು ಪ್ರಾಮಾಣಿಕರಾದಾಗ, ಪ್ರಶ್ನೆ ಮಾಡೋ ಮನೋಭಾವನೆಯನ್ನು ಬೆಳೆಸ್ಕೊಂಡಾಗ. ಸೊ ದಯವಿಟ್ಟು ಇನ್ನಾದ್ರೂ ಕೂಡ ಬದಲಾಗಿ ಎಲ್ಲರೂ ಕೂಡ ಎಲ್ಲ ಮನೆಯಲ್ಲೂ ಕೂಡ ಸಂವಿಧಾನನ ತಿಳಿರಿ, ಸಂವಿಧಾನನ ಕಲೀರಿ. ಮಕ್ಕಳಿಗೆ CBSE syllabus, ICSE syllabus, ಮತ್ತೊಂದು ಮಗದೊಂದು ಸಿಲೆಬಸ್ಗಿಂತ ಜೊತೆಗೆ ಸಂವಿಧಾನ ಅನ್ನೋ ಒಂದು ಸಿಲೆಬಸ್ ಅನ್ನ ನೀವು ಕಲಿಸ್ಕೊಡಿ. ಮಕ್ಕಳಿಗೆ ಪ್ರತಿನಿತ್ಯ ಒಂದು ಪುಟನಾದ್ರೂ ಸಾಕು ಸಂವಿಧಾನನ ಓದಿ ತಿಳಿಸಿ, ನೀವು ಕೂಡ ತಿಳ್ಕೊಳ್ಳಿ. ಸೊ ನಾನು ಹೇಳಿದ್ದು ನಿಮಗೆಲ್ಲ ಅರ್ಥ ಆಯ್ತು ಅಂತ ತಿಳ್ಕೊತೀನಿ ಸ್ನೇಹಿತರೆ ಹಾಗೂ ವೀಕ್ಷಕರೇ, ಮತದಾರ ಬಾಂಧವರೇ. ದೇಶದಲ್ಲಿ ಯಾರು ಕೂಡ ಪ್ರಭಾವಶಾಲಿ ವ್ಯಕ್ತಿಗಳಲ್ಲ. ಅವರನ್ನ ನಾವೇ ಸಂಬಳ ಕೊಟ್ಟು ಇಟ್ಕೋತಾ ಇದೀವಿ. ನಾವು ಕೊಟ್ಟ ಟ್ಯಾಕ್ಸ್ ದುಡ್ಡಿಂದ ಅವರಿಗೆ ಸಂಬಳ ಕೊಡ್ತಾ ಇದ್ದಾರೆ. ಯಾರು ಕೂಡ ಮೇಲಲ್ಲ, ಯಾರು ಕೂಡ ಕೀಳಲ್ಲ. ಸಂವಿಧಾನ ಅನ್ನೋದೇ ದೊಡ್ಡದು. ಸಂವಿಧಾನ, ಪ್ರಜಾಪ್ರಭುತ್ವ ಅನ್ನೋ ವ್ಯವಸ್ಥೆನೇ ದೊಡ್ಡದು. ಅದ್ರ ಮೇಲ್ಪಟ್ಟು ಯಾರು ಕೂಡ ಇಲ್ಲ. ಅದನ್ನ ಸರಿಯಾದ ರೀತಿ ಬಳಸ್ಕೊಳ್ಳೋಣ, ಸರಿಯಾದ ರೀತಿ ಎಲ್ಲರೂ ಕೂಡ ಮುಂದುವರಿಯೋಣ, ಅಭಿವೃದ್ಧಿ ಆಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಪ್ರಜಾಕೀಯ.